Chittara Star Awards two thousand twenty-five, Promising Star Female. The winner is Anusha Rai.
ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ ಚಿತ್ತಾರಾಗೆ ಸಿಕ್ಸ್ಟೀನ್ ಇಯರ್ಸ್ ಕಂಪ್ಲೀಟ್ ಮಾಡಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಇವತ್ತು ಚಂದನವನದ ಸಂಭ್ರಮ ನಡೀತಾ ಇದೆ. ಇಡೀ ಕನ್ನಡ ಚಲನಚಿತ್ರರಂಗ ಇಲ್ಲಿದೆ. ತುಂಬಾ ಸಾಧಕರಲ್ಲಿದ್ದೀರಾ. ಎಂ ಎ ಶಿವಣ್ಣ ಅವರಿದ್ದಾರೆ. ಇವರೆಲ್ಲರೂ ಮುಂದೆ ಈ ಒಂದು ಪ್ರಾಮಿಸಿಂಗ್ ಸ್ಟಾರ್ ಅವಾರ್ಡ್ನ ತಗೊಂಡಿರೋದು ತುಂಬಾ ಖುಷಿ ಇದೆ ಅಂಡ್ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದ್ರೆ ಜೀರೋ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತ ನಮ್ಮಂತವರಿಗೆ ಕನ್ಸ್ಗಳನ್ನದಷ್ಟೇ ಗೊತ್ತಿರುತ್ತೆ. ಆ ಕನ್ಸ್ಗಳನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ಏನ್ ಎಫರ್ಟ್ ಹಾಕ್ಬೇಕು ಅದನ್ನ ನಾನು ಹಾಕ್ತಾ ಇದ್ದೀನಿ. Chittara ಇದು ನನ್ನ ಎರಡನೇ ಅವಾರ್ಡ್. ಲಾಸ್ಟ್ ಇಯರ್ ನನಗೆ ರೈಸಿಂಗ್ ಸ್ಟಾರ್ ಅಂತ ಕೊಟ್ಟಿದ್ರು ಅಂಡ್ ಈ ವರ್ಷ ಪ್ರಾಮಿಸಿಂಗ್ ಸ್ಟಾರ್ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ತುಂಬಾ ಕೃತಜ್ಞತಳಾಗಿರ್ತೀನಿ, because ನಮ್ಮ ಒಂದು ಹಾರ್ಡ್ ವರ್ಕ್ ಎಫರ್ಟಿಗೆ ಇನ್ನಷ್ಟು ಸಾಧನೆಯ ಹಾದಿಯಲ್ಲಿ ಮುನ್ನುಗ್ಗುವಂತ ಒಂದು ಮೋಟಿವೇಶನ್ ಮಾಡುವಂತ ಒಂದು ಪ್ರೋತ್ಸಾಹ ಇದು. ಆ, ತುಂಬಾ ಖುಷಿ ಆಗುತ್ತೆ. ಅಂಡ್ ಈ ಒಂದು ಅವಾರ್ಡ್ನ ನಾನು ನನ್ನ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಹಾಗೆ ನನ್ನ ಪ್ರೀತಿಸುವಂತ ಪ್ರತಿಯೊಬ್ಬರಿಗೂ ಡೆಡಿಕೇಟ್ ಮಾಡ್ತೀನಿ. Thank you so much Chittara.
All the very best. ನಿಮ್ಮ ಮುಂದಿನ ಚಿ- ಅಷ್ಟು ಚಿತ್ರಗಳಿಗೆ ಒಳ್ಳೇದಾಗ್ಲಿ. God bless all the very best.
Thank you so much. Thank you.